ಪ್ರಶ್ನೆಗಳು ಬರುತ್ತೆ, ಇಲ್ಲಿ ಇವ್ರು ಏನ್ ಮಾಡಿದ್ರು, ಏನಾಯ್ತು ಅಂತ ಎಲ್ಲ. ಸೊ ಎಸ್, ಇಲ್ಲಿಗೆ.
Hello hello sir. Hello ಹಾಂ ಸರ್, ಇದು bachelor party ಅಂತ ಹೇಳಿದ್ರಿ. ಇದರಲ್ಲಿ ಅಚ್ಯುತ್ ಸರ್ ಮತ್ತು ದಿಗಂತ್ ಸರ್, ಯೋಗಿ ಸರ್, ಮೂರು ಜನ ಬ್ಯಾಚುಲರ್ಸಾ?
ಬ್ಯಾಚುಲರ್ಸ್ ಅಂದ್ರೆ ಅದು ಮೈಂಡ್ ಸೆಟ್ ರೀ. ನೀವು ಬ್ಯಾಚುಲರ್ ಆಗ್ಬೋದು.
ಇನ್ನೂ ಅದೇ ಸರ್.
ಮನೆ ಪರ್ಮಿಷನ್ ಇದ್ರೆ ಯಾರು ಬೇಕಾದ್ರೂ ಬ್ಯಾಚುಲರ್ ಆಗ್ಬೋದು.
ಇಂಡಿಯಾದಲ್ಲೆಲ್ಲ ಮದುವೆ ಆಗಿದ್ದಾರೆ, ತೈಲ್ಯಾಂಡಲ್ಲೆಲ್ಲ ಬ್ಯಾಚುಲರ್.
Super sir.
ಹಂಗಾಗಿ ಟ್ರೈ ಮಾಡ್ಬೋದು ನೀವು.
ಇನ್ನೂ ಬ್ಯಾಚುಲರ್ ಸರ್, ನೋಡಿದ್ಮೇಲೆ ಟ್ರೈ ಮಾಡೋಣ ಸರ್.
ಏ ಮಾಡ್ರಿ ಮಾಡ್ರಿ.
Thank you sir.
January 26 cinema release ಆಗ್ತಾ ಇದೆ. I think ಪರಂಬದ್ದು ಎಷ್ಟನೇ ಸಿನಿಮಾ ಅದು?
ನೋಡಿ, ಕೆಲಸ ಮಾಡೋದ್ರೆ ಹಿಂಗೆ ಲೆಕ್ಕನೇ ಇಲ್ದಂಗೆ.
ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. I am sure you guys will have fun. Achyuta, ನೀವೇನಾದ್ರು ಒಂದು ಕ್ಲೋಸಿಂಗ್ ಸ್ಟೇಟ್ಮೆಂಟ್ ಕೊಡಿ.
ಮೂವಿ ಅನ್ಕೊಂಬಿಡಿ, ಪಾರ್ಟಿ ಅನ್ಕೊಂಡು ಬನ್ನಿ. Let the party begin on Jan 26. Thank you.
ನಿಮ್ಮ ಫ್ರೆಂಡ್ಸ್ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಗೋವಾ ಪ್ಲಾನ್ಸ್ ಹೆಂಗ್ ಮಾಡ್ತಿರೋ ಹಂಗೆ ಬ್ಯಾಚುಲರ್ಸ್ ಪಾರ್ಟಿ ಪ್ಲಾನ್ ಮಾಡ್ಕೊಳ್ಳಿ and make this plan happen, because Goa generally most plans flop ಆಗ್ಬಿಡುತ್ತಪ್ಪ. Friends group ಅಲ್ಲಿ ಪ್ಲಾನ್ ಮಾಡೋದು ಇದು ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡಿ ಫ್ರೆಂಡ್ಸ್ ಜೊತೆಗೆ ಬನ್ನಿ. Bachelors party it is. Thank you so much. ನಾನು ನಿಮ್ಮ RJ ನೇತ್ರ.